shivamogga Lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತ ಗೀತಾ ಶಿವರಾಜ್ ಕುಮಾರ್ ಅವರು ಇದೀಗ ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವರ ಜೊತೆಗೆ ಅವರ ಪತಿ ಶಿವರಾಜ್ ಕುಮಾರ್ ಅವರು ಕೂಡ ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗೆದ್ದಿರುವಂತ ರಾಘವೇಂದ್ರ ಅವರಿಗೆ ಶುಭಾಶಯಗಳು, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ. ನಾವು ಚುನಾವಣೆಗೆ ಏನ್ ಕೆಲಸ ಮಾಡ್ಬೇಕು ಆ ಕೆಲಸಗಳನ್ನ ಮಾಡಿದ್ವಿ, ಆದ್ರೆ ನಾವ್ ಅಂದ್ಕೊಂಡಂತೆ ಆಗ್ಲಿಲ್ಲ.
ಮಾತಾಡಲ್ಲ,
ನಾನು shivamogga ಬಿಟ್ಟು ಹೋಗುವ ಪ್ರಶ್ನೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. shivamogga ಜನರ ಜೊತೆಯಲ್ಲಿಯೇ ಇರ್ತೇನೆ ನಾನು. shivamogga ಜನರ ಆಶೀರ್ವಾದ ಅಂದ್ರೆ 5 ಲಕ್ಷ ಮತಗಳು ನನಗೆ ಸಿಕ್ಕಿದೆ. ನಾನು ಗೆಲ್ಲುವ ವಿಶ್ವಾಸ ಇತ್ತು, ಆದ್ರೆ ಸೋಲಾಗಿದೆ ಅಂತ ಗೀತಾ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಕೂಡ ತಮ್ಮ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಚುನಾವಣೆ ಮುಗಿದ ನಂತರ ಮತ್ತೆ ಮೊದಲನೇ ಬಾರಿಗೆ ಶಿವಮೊಗ್ಗಕ್ಕೆ ಬಂದಂತ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಇದೀಗ ಮೊದಲ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದು, ಎಲ್ಲರಿಗೂ ಧನ್ಯವಾದ, ನಮ್ಗೆ ಯಾರು ಶತ್ರುಗಳಲ್ಲ, ನಾವು ಚುನಾವಣೆಗೆ ಏನ್ ಕೆಲಸ ಮಾಡ್ಬೇಕು ಆ ಕೆಲಸಗಳನ್ನ ಮಾಡಿದ್ವಿ, ಆದ್ರೆ ಚುನಾವಣೆಯಲ್ಲಿ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ, ನಾನು ಗೆಲ್ಲುವ ವಿಶ್ವಾಸವಿತ್ತು, ಆದ್ರೆ ನನ್ಗೆ ಸೋಲಾಗಿದೆ ಅಂತ ಗೀತಾ ಶಿವರಾಜ್ ಕುಮಾರ್ ಅವರು ಹಾಗೂ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ.
ಯಾಕಂದರೆ ಬಂದಿರೋದು ಆ್ಯಕ್ಚುಲಿ thanks giving ಅಂತ ಬಂದಿದ್ದು. ಎಲ್ಲರಿಗೂ ತುಂಬ thanks. ಯಾಕಂದರೆ ನಾವು ಬಂದಿರೋ ಏನು ಪ್ರಯತ್ನ ಪಟ್ಟಿದ್ದೀವಿ ಅದಕ್ಕೆ ಒಂದು ಒಳ್ಳೆ ಓಟ್ ಸಂಖ್ಯೆ ಸಿಕ್ಕಿದೆ ಗೀತಾ ಅವ್ರಿಗೆ. ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ಯಾರೋ ಒಬ್ರು ಗೆಲ್ಲಬೇಕಾಯಿತು. ರಾಘವೇಂದ್ರ ಅವ್ರು ಗೆದ್ದಿದ್ದಾರೆ, ಅದಕ್ಕೆ ಅವ್ರಿಗೆ ಶುಭಾಶಯಗಳು. ಯಾಕಂದರೆ ರಾಘವೇಂದ್ರ ಏನು ನಮಗೇನು ಎನಿಮಿ ಅಲ್ಲ, ಪಾಪ ಎಲ್ಲ ಗೊತ್ತಿರೋ ವ್ಯಕ್ತಿ. ಬಟ್ ಯಾರೋ ಒಬ್ರು ಗೆಲ್ಲಬೇಕಾಗಿತ್ತು, ಅವ್ರು ಗೆದ್ದಿದ್ದಾರೆ. ಸೊ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೇನೆ.
ತಾವು ಒಳ್ಳೆ ಪ್ರಚಾರ ಮಾಡಿದ್ರಿ, ಸಿನಿಮಾ ಇಂಡಸ್ಟ್ರಿನೂ ಕೂಡ ಬಂದಿತ್ತು.
ಬಂದಿತ್ತು, ದುನಿಯಾ ವಿಜಯ್ ಬಂದಿದ್ದರು, ಅನುಶ್ರೀ ಅವ್ರು ಬಂದಿದ್ದರು, ಚಿಕ್ಕಣ್ಣವ್ರು ಬಂದಿದ್ದರು, ಆಮೇಲೆ ಸಾಕಷ್ಟು ಆರ್ಟಿಸ್ಟ್ಗಳು ಬಂದಿದ್ದರು. ಆಮೇಲೆ ಚೇಂಬರ್ ಬಂದಿತ್ತು. ಚೇಂಬರ್ ಬಂದಿರೋದು ರೀಸನ್ ಏನಂದರೆ ಒಂದೇ ಒಂದು ಪ್ರೊಡ್ಯೂಸರ್, ಯಾಕಂದರೆ ಗೀತಾ ಪ್ರೊಡ್ಯೂಸರ್ ಆಗಿರೋದ್ರಿಂದ ಅವರು ಒಂದು ಪ್ರೊಡ್ಯೂಸರ್ ಪರವಾಗಿ ಬಂದಿದ್ದಾರೆ. ಇನ್ನೇನು ಅದರಲ್ಲಿ ಇದು ಮಾಡಬೇಕಾದ ಅವಶ್ಯಕತೆ ಇಲ್ಲ. 100% ಅವರು ಪ್ರೊಡ್ಯೂಸರ್ ನಿಂತಿರೋದಕ್ಕೋಸ್ಕರ ಅವರು ಸಪೋರ್ಟ್ ಅವ್ರದ್ದು ಇದು ಮಾಡಿದ್ದಾರೆ ಹೊರತು ಇನ್ನೇನು ಅದರದ್ದು ಬೇರೆ ಏನೋ ಒಂದು ಅಭಿಪ್ರಾಯ ಇಲ್ಲ.
ತಮ್ಮ ಪ್ರಚಾರದ ಬಗ್ಗೆನೂ ಬ್ಯಾಡ್ ಕಾಮೆಂಟ್ಸ್ಗಳು ಕೆಲವು
ಬರುತ್ತೆ ಹೋಗುತ್ತೆ, ಅದೆಲ್ಲ ಕೇಳ್ಕೋಬೇಕಷ್ಟೇ. ಎಲ್ಲದಕ್ಕೂ ದೇವರಿದ್ದಾನೆ, ದೇವ್ರಂತ ಒಬ್ಬ ಇದ್ದಾನೆ, ನೋಡ್ತಾ ಇರ್ತಾನಲ್ಲ. ಯಾಕಂದ್ರೆ ನಾವು ತಪ್ಪಾಗಿ ಅನಿಸಿದ್ರೆ, ತಪ್ಪಾಗಿ ಮಾಡಿದರೆ 100% ದೇವ್ರು ನೋಡ್ಕೊತಾನೆ. ಅದು ಯಾರು ಹ್ಯೂಮನ್ ಕೇಲ್ ಅಬವ್ ಆಲ್, ಯಾಕೆ ದೇವ್ರಿಗಿಂತ ಹೆಚ್ಚಿನ ಶಕ್ತಿ ಯಾರಿಗೂ ಇಲ್ಲ ಅಲ್ಲಲ್ವ. ಅಬವ್ ಆಲ್ ಎಲ್ಲರೂ ನಾವೆಲ್ಲರೂ ನಾವಿರೋದೇ ದೇವ್ರು ನಂಬ್ಕೊಂಡಿದ್ದೀವಿ. ದೇವರಿಂದ ಎಲ್ಲರೂ ಅರ್ಥ ಆಗುತ್ತೆ. ಅದು ದೇವರ ಅಭಿಮಾನಿ ದೇವರು ಆಗ್ತಾರೆ ಹಾಗೂ ರಿಯಲ್ ದೇವರು ಆಗ್ತಾರೆ. ಸೊ ಅದರಿಂದ ದೇವ್ರು ನೋಡ್ಕೊತಾನೆ. ಅದರಿಂದ
ತಾವೇ ದಾಳಿ ಮನೆ ಮೇಲೆ
ಅದನ್ನು ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ಸುಮ್ಮನೆ ನಾವು ಇದ್ರ ಬಗ್ಗೆ ಕಮೆಂಟ್ ಮಾಡ್ತಾ ಹೋದ್ರೆ ಏನಾಗುತ್ತೆ, ಇದು ಇದು ತಿರ್ಗಾ ತಿರ್ಗಾ ಒಂದೊಂದು ಆಪೋಸಿಟ್ ಬರ್ತಾ ಇರುತ್ತೆ. ಅದು ಮಾಡೋಕೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಆ್ಯಕ್ಟ್ರ್ ಅಂದಮೇಲೆ ಇದ್ದೇ ಇರುತ್ತೆ, ಫ್ಯಾನ್ಸ್ ಅಭಿಮಾನಿಗಳ ಸಂಘ ಅಂತ ಇದ್ದೇ ಇರುತ್ತೆ.
ಫ್ಯಾನ್ಸ್.
ಅವ್ರು ಬರ್ತಾರೆ, ಅವ್ರಿಗೆ ಬೇಸರ ಆಗಿರುತ್ತೆ. ನಾನೇನು ಕಮೆಂಟ್ ಮಾಡಿಲ್ಲ ಇದ್ರದ್ದು. ಸೊ ನಾನು ಅದ್ರ ಬಗ್ಗೆ ಕಮೆಂಟು ಮಾಡಲ್ಲ. ನಾನು ಹೇಳಿದ್ನಲ್ಲ, ಒಂದೇ ಒಂದು ಪ್ರಶ್ನೆ, ದೇವರಿದ್ದಾನೆ ನೋಡ್ಕೋತೀನಿ.
ಯಾರಾದರೂ ಒಬ್ಳು ಗೆಲ್ಲೇಬೇಕಿತ್ತು, ಅದು ನಾವು ಅಂತಲೂ ಅಂದ್ಕೊಂಡಿದ್ವಿ. ಬಟ್ ಅದು ನಾವು ಅಂದ್ಕೊಂಡಂಗೆ ಆಗಲಿಲ್ಲ. ಬಟ್ ಅದರಲ್ಲಿ 5,35,000 ಅದು ತುಂಬಾ ದೊಡ್ಡ ನಂಬರ್. ಅದು ಲಾಸ್ಟ್ ಟೈಮ್ ನಾನು ತಗೊಂಡಿದ್ದು ಡಬಲ್ ಇದೆ, ಡಬಲ್ ಇದೆ. ಇದು ನಮ್ಮ ಪಕ್ಷ ಚೆನ್ನಾಗಿ ಕೆಲಸ ಮಾಡಿದೆ. ಆದರೂ ಎಲ್ಲೋ ಒಂದು ಕಡೆ ನಾವೇನು ಮಿಸ್ ಮಾಡಿದ್ವಿ ನನಗೆ ಗೊತ್ತಾಗಲಿಲ್ಲ. ಬಟ್ ನಾವು ಮಾಡಬೇಕಾದ್ದೆಲ್ಲನೂ ಮಾಡಿದ್ವಿ ಅಂತ ನನಗನ್ಸುತ್ತೆ. ಜನನೂ ಸಪೋರ್ಟ್ ಮಾಡಿದ್ದಾರೆ. ಇಷ್ಟೊಂದು ನಂಬರ್ ನನಗೆ ನಂಬರಲ್ಲಿ ಇಷ್ಟೊಂದು ವೋಟ್ಸ್ ಬಂದಿದೆ, ನನಗೆ ಭಾಳ ಸಂತೋಷನಾಗಿದೆ. ಆ್ಯಕ್ಚುಲಿ ನನಗೆ ಸಂತೋಷ ಆಗಿದೆ. ಇನ್ನು ಅದೇ ನಾನು ಹೇಳ್ದಂಗೆ ಯಾರಾದ್ರು ಒಬ್ಬರು ಗೆಲ್ಲಬೇಕಿತ್ತು, ಅದು ರಾಘವೇಂದ್ರ ಅವ್ರು ಗೆದ್ದಿದ್ದಾರೆ. ಅವ್ರಿಗೂ ನಾನು ಶುಭಾಶಯ ಹೇಳ್ತೀನಿ. ಆಮೇಲೆ ಒಳ್ಳೆಯ ಕೆಲಸಗಳನ್ನ ಮಾಡಲಿ ಅಂತಲೂ ಕೂಡ ನಾನು ಆಶಿಸ್ತೀನಿ. ಇನ್ನು ಶಿವಮೊಗ್ಗ ಬಿಡೋ ಪ್ರಶ್ನೆ ನನಗೆ ಬರೋದೇ ಇಲ್ಲ. I am going to be here always. ನಾನು ಜನಕ್ಕೆ ಪ್ರಾಮಿಸ್ ಮಾಡಿದ್ದೆ, ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಅಂತಲೂ ಪ್ರಾಮಿಸ್ ಮಾಡಿದ್ದೆ. ಸೊ ನಾನು ಶಕ್ತಿಧಾಮ ಮಾಡೋ ವಿಷಯನೂ ಕೂಡ ಎಲ್ಲ ಕಡೆಗೂ ಹೇಳಿದ್ದೆ ನಾನು. ಅದನ್ನು ಕೂಡ ನಾವು ಮಾಡ್ತೀವಿ. ಜೊತೆಗೆ ನಮ್ಮದೇ ಒಂದು ಸ್ವಂತ ಮನೆ ಕೂಡ ಇದು ಮಾಡ್ತೀವಿ. ಶಿವಮೊಗ್ಗ ಬಿಟ್ಟು ಹೋಗೋ ಪ್ರಶ್ನೆನೇ ಬರೋಲ್ಲ. ನನ್ನ ಕೈಲಾದ ಎಲ್ಲ ಕೆಲಸಗಳನ್ನು ನಾನು, ನನ್ನ ತಮ್ಮ, ನಮ್ಮ ಮುಖಂಡರು, ನಮ್ಮ ಪಕ್ಷ ಎಲ್ಲರೂ ಸೇರಿ ಒಳ್ಳೆಯ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತದಾರರಿಗೆ ಏನು ಹೇಳಕ್ ಬಯಸ್ತೀರಿ?
ನಾನು ಅವ್ರಿಗೆ ತುಂಬ ಕೃತಜ್ಞತೆಗಳನ್ನ ಹೇಳ್ತೀನಿ. ಯಾಕಂದರೆ ಇಷ್ಟೊಂದು ಸಂಖ್ಯೆಯಲ್ಲಿ ನನಗೆ ಮತ ಬಂದಿರೋದು ತುಂಬಾ ಒಳ್ಳೆಯದು. ಅದೇ ಸೋಲ್ಬಾರ್ದಾಗಿತ್ತು, ನಾವು ಗೆಲ್ತೀವಿ ಅಂತ ಅಂದ್ಕೊಂಡಿದ್ವಿ, ಅದಾಗಿಲ್ಲ. It's okay, it's okay. So ಮತ್ತೆ ಇದರಲ್ಲೇ ಒಳ್ಳೆಯ ಇದರಲ್ಲಿ ಮುಂದುವರಿತೀವಿ ಅಷ್ಟೇ.
ನಿಮಗೆ ಹ್ಯೂಜ್ ಓಟ್ ಆಗಿದೆ, ಏನಂತೀರ?
ಹೌದು
ಅಂದ್ರೆ ಇಷ್ಟು ಎಲ್ಲ ಸ್ಪರ್ಧೆಗಿಂತ ಈ ಸರಿ ಜಾಸ್ತಿ ಕಾಂಗ್ರೆಸ್ ಮತ ಬಿದ್ದಿದೆ.
ಹೌದು. ಲಾಸ್ಟ್ ಟೈಮ್ ನಾನು ಡಬ್ಬಲ್ ಅಂದ್ಕೊತೀನಿ, ಅದಕ್ಕಿಂತ ನಾನು ಡಬ್ಬಲಾಗಿ ಇಲ್ಲಿ ನಾವೆಲ್ಲ
ಮಧು ಬಂಗಾರಪ್ಪಕ್ಕಿಂತ ಜಾಸ್ತಿ.
ಜಾಸ್ತಿ.
ತಗೊಂಡಿದ್ದೀವಿ. ನಾನು ಅವ್ರ ಅಕ್ಕ ಅಲ್ಲ, ಅದಕ್ಕೆ. ಸೊ ನಾನು ಇಲ್ಲೇ ಮುಂದುವರಿತೀನಿ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಬೇರೆ ವಿಷಯಗಳೆಲ್ಲ ಆಮೇಲೆ.
ಸೋಲಿನ ಹೊಣೆ ಯಾರಿಗೆ?
ಸೋಲಿನ ಹೊಣೆ ಯಾರೂ ತಗೊಳ್ಳಲ್ಲ, ನಾವು ಯಾರೂ ತಗೊಳ್ಳಲ್ಲ. ಯಾಕಂದರೆ ನಾವು ಯಾರೂ ಏನೂ ತಪ್ಪು ಮಾಡಿಲ್ಲ. ಇಲ್ಲಿ ರಾಜಕೀಯ ಮಾಡಿದ್ ನಾವು ಕ್ರೈಮ್ ಅಲ್ವಲ್ಲ ಇದು. ಜನರಿಗೆ ಕೆಲಸ ಮಾಡಬೇಕು ಅನ್ನೋ ಆಸೆಯಿಂದನೇ ನಾನು ಬಂದಿದ್ದು.
ಇಲ್ಲ ಇಲ್ಲ.
ನಾನೇನಾದರೂ ತಪ್ಪು ಕೆಲಸ ಮಾಡದಿದ್ದರೆ ಶಿವರಾಜ್ ಕುಮಾರ್ ಅವ್ರು ನನಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಇಲ್ಲಿ ಜನ ನನಗೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ನಮ್ಮ ಹೆಣ್ಮಕ್ಳೆಲ್ಲ ಇಲ್ಲಿ ನನಗಿನ್ನ ಹೆಚ್ಚಾಗಿ ಕೆಲಸ ಮಾಡಿದ್ರು. ಅವ್ರ ಪಾಪ ಬಿಸಿಲಲ್ಲಿ ಇಡೀ ದಿನ ಸುತ್ತಿ ಎಲ್ಲ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಕೃತಜ್ಞತೆ ಹೇಳಕ್ಕೆ ಕೊಡ್ತೀನಿ. ಸೋಲಿನ ಹೊಣೆ ಯಾರಿಗೂ ಇಲ್ಲ. ನನಗೆ ಗೊತ್ತಿಲ್ಲ ಅದೇನಾಯ್ತಂತ. ಸೊ ನಾನಂತೂ ಕಾನ್ಫಿಡೆಂಟ್ ಆಗಿದ್ದೆ, ಈ ಸರಿ ನಾವು ಗೆದ್ದೇ ಗೆಲ್ತೀವಿ ಅಂತ. ಸೊ ಸೋಲಿನ ಹೊಣೆ ಯಾರಿಗೂ ಬೇಡ, ಬಟ್ ಮುಂದೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೆಲಸ.